ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎರಡನೇ ದಿನ ಬ್ರಹ್ಮಚಾರಿಣಿ ಅಂತ ದುರ್ಗಾದೇವಿಯನ್ನ ನಾವು ಆರಾಧನೆ ಮಾಡ್ಕೊಳ್ತೀವಿ. ತುಂಬಾ ವಿಶೇಷವಾದ ಈ ಬ್ರಹ್ಮಚರ್ಯ ಅನ್ನೋದು ಬರೀ ವ್ಯಕ್ತಿಗಳ ಒಂದು ದೇಹಕ್ಕೆ ಸಂಬಂಧಪಟ್ಟಂತದ್ದು ಅಲ್ಲ. ಎಷ್ಟೋ ಜನ ಯೌವನದಲ್ಲಿ ಇದು ಬ್ರಹ್ಮಚರ್ಯವನ್ನ ಪಾಲನೆ ಮಾಡ್ತಕ್ಕಂಥದ್ದು ಯುವಕ ಯುವತಿಯರು ಅಂತ ಅನ್ಕೊಳ್ತಾರೆ, ಮದುವೆಗಿಂತ ಮುಂಚೆ ಅಂತ ಅನ್ಕೊಳ್ತಾರೆ. ಆದ್ರೆ ಎಷ್ಟೋ ಜನ ಮದುವೆಯನ್ನ ಮಾಡ್ಕೊಳ್ಳದೆ ಬ್ರಹ್ಮಚರ್ಯವನ್ನ ಅನುಸರಿಸ್ತಾರೆ, ಅಥವಾ ಬ್ರಹ್ಮಚರ್ಯದಲ್ಲಿ ಇರೋದಿಲ್ಲ, ಅಥವಾ ಮದುವೆ ಮಾಡ್ಕೊಂಡಿರ್ತಕ್ಕಂಥವ್ರು ಬ್ರಹ್ಮಚರ್ಯವನ್ನ ಪಾಲಿಸ್ತಾ ಇರ್ತಾರೆ. ಅದು ಅವರವರ ವಿಚಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಬ್ರಹ್ಮಚರ್ಯ ಅಂತಂದ್ರೆ ತನ್ನಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ತೋರಿಸ್ತಕ್ಕಂಥದ್ದು, ಅಗಾಧವಾದ ಶಕ್ತಿ, ತಪಸ್ಸು, ಮೌಲ್ಯ ಆಧಾರಿತವಾದ ಜೀವನ, ತನ್ನ ಶಕ್ತಿಯನ್ನ ಕ್ರೋಢೀಕರಿಸ್ಕೊಂಡು ಒಳ್ಳೇದಕ್ಕೆ ಬಳಸ್ಕೊಳ್ಳುವಂತಹ ಒಂದು ಆಲೋಚನೆ, ಅಂತಹ ಸ್ಥಿರತ್ವ, ಅಂತಹ ಒಂದು ಬುದ್ಧಿವಂತಿಕೆ, ಜ್ಞಾನ, ಸಮತೋಲನದ ಒಂದು ಮನಸ್ಥಿತಿ, ಎಂಥದ್ದೇ ತೊಂದರೆಗಳು ಅಡೆತಡೆಗಳು ಬಂದ್ರು ಅದನ್ನೆಲ್ಲವನ್ನ ನಿವಾರಿಸಿಕೊಂಡು ವಿಜಯವನ್ನ ಸಾಧಿಸುವಂತಹ ಚೈತನ್ಯ, ಅಂತಃಪ್ರಜ್ಞೆಯನ್ನ ಕೊಡ್ತಕ್ಕಂಥವಳು ಬ್ರಹ್ಮಚಾರಿಣಿ. ಪ್ರತಿಯೊಬ್ಬರು ಸಹ ಆ ನಿಟ್ಟಿನಲ್ಲಿ ತಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಕ್ರೋಢೀಕರಿಸ್ಕೊಳ್ಬೇಕು, ತಪಸ್ಸನ್ನ ಆಚರಿಸ್ಬೇಕು. ಯಾವ ಗುರಿಯನ್ನ ತಲುಪಬೇಕು ಅಂತ ಆಸೆ ಪಡ್ತಾ ಇರ್ತಾರೋ ಅವರೆಲ್ಲರೂ ಸಹ ಆ ಗುರಿಯನ್ನ ತಲುಪೋದಕ್ಕೆ ತಪಸ್ಸಿನ ರೀತಿನಲ್ಲಿ ನಡ್ಕೊಳ್ಬೇಕಾಗುತ್ತೆ. ಬ್ರಹ್ಮಚಾರಿಣಿ ಅಂತಂದ್ರೆ, ಬ್ರಹ್ಮ ಅಂತಂದ್ರೆ ತಪಸ್ಸು, ಚಾರಣೆ ಅಂತಂದ್ರೆ ಆಚರಿಸ್ತಕ್ಕಂಥವಳು, ನಡವಳಿಕೆ ಇರ್ತಕ್ಕಂಥವಳು. ಎಂಥದ್ದೇ ಸಂದರ್ಭದಲ್ಲಿ ಆತ್ಮವಿಶ್ವಾಸವನ್ನ ಬಿಡದೆ, ಕುಗ್ಗದೆ, ಛಲದಿಂದ ತಾನು ಅಂದುಕೊಂಡಂತಹ ಕೆಲಸವನ್ನ ಸಾಧಿಸಿ ತೋರಿಸ್ಕೊಳ್ತಕ್ಕಂಥದ್ದು ಬ್ರಹ್ಮಚಾರಿಣಿಯ ಕೆಲಸ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಜೀವಿಯು ಸಹ ಅಂತಹ ತಪಸ್ಸನ್ನ ಆಚರಿಸಬೇಕಾಗುತ್ತೆ. ಬ್ರಹ್ಮಚಾರಿಣಿಯನ್ನ ಮೇಲ್ನೋಟಕ್ಕೆ ಆರಾಧನೆ ಮಾಡೋದಕ್ಕಿಂತ ಯಾವ ಒಂದು ವ್ಯಕ್ತಿ ತಾನು ಹುಟ್ಟಿದ ಮೇಲೆ 9 ವರ್ಷದಿಂದ 25 ವರ್ಷದವರೆಗೂ ತಾನು ಏನು ಓದಬೇಕು, ತನ್ನ ವಿದ್ಯಾಭ್ಯಾಸ ಹೇಗಿರ್ಬೇಕು, ತನ್ನ ಗುರಿ ಯಾವುದು ಅಂತ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ಬೇಕು. ಆ ನಿಟ್ಟಿನಲ್ಲಿ ತನ್ನ ಶಕ್ತಿಯನ್ನ ಕ್ರೋಢೀಕರಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಬ್ರಹ್ಮಚಾರಿಣಿ ರೂಪದಲ್ಲಿ ನಾವು ತಾಯಿ ದುರ್ಗೆಯನ್ನ ಆರಾಧನೆ ಮಾಡ್ತೀವಿ. ಇಲ್ಲಿಂದ ನಮಗೆ ಧೈರ್ಯ ಜಾಸ್ತಿ ಆಗುತ್ತೆ, ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡುವಂತ ಶಕ್ತಿ ಬರುತ್ತೆ. ಎಂಥದ್ದೇ ಅಡೆತಡೆಗಳು ನಮ್ಮ ಗುರಿಯನ್ನ ಮುಟ್ಟೋದಕ್ಕೆ ಬರ್ತಾ ಇದ್ರು ಅದನ್ನ ದೂರ ಮಾಡಿ ಮುಂದಕ್ಕೆ ಹೋಗುವಂತ ಛಲ ನಮ್ಮಲ್ಲಿ ಮೂಡುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಕೆಟ್ಟ ಸವಾಲುಗಳನ್ನು ಎದುರಿಸಿ ಮುನ್ನುಗ್ಗುವಂತಹ ಛಾತಿ ಬರುತ್ತೆ, ಶಾಂತತೆ ಬರುತ್ತೆ, ಏಕಾಗ್ರತೆ ಬರುತ್ತೆ. ಬ್ರಹ್ಮಚಾರಿಣಿ ದೇವಿ ಶಿವನನ್ನ ಒಲಿಸ್ಕೊಳ್ಬೇಕು ಅಂತ ತಪಸ್ಸನ್ನ ಮಾಡ್ಬೇಕು. ಯಾಕೆ ಶಿವನನ್ನ ಬಿಟ್ಟು ಹೋದರೆ ನನಗೆ ಯಾಕೆ ಒಲಿಲಿಲ್ಲ, ನಾನು ಒಲಿಸ್ಕೊಳ್ಬೇಕು, ಅದಕ್ಕೋಸ್ಕರ ನಾನು ತಪಸ್ಸು ಮಾಡ್ಬೇಕು, ಅಂತಹ ಒಂದು ಶಕ್ತಿಯನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಮನೆಯನ್ನ ಬಿಟ್ಟು, ಅಂದ್ರೆ ಎಲ್ಲ ಸುಖ ಸೌಕರ್ಯ ಭೋಗ ಭಾಗ್ಯಗಳನ್ನ ಹೊಂದಿರ್ತಕ್ಕಂತಹ ಪಾರ್ವತಿ ದೇವಿಯು ಅರಮನೆಯನ್ನ ಬಿಟ್ಟು ತಪಸ್ಸನ್ನ ಮಾಡ್ಬೇಕು ಅಂತ ಹೋದಾಗ ತಾಯಿ ಮೇನಾದೇವಿ ಎಷ್ಟು ಹೇಳಿದ್ರೆ ಕೇಳದೆ ತನ್ನಲ್ಲಿ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಬೇಕು, ಶಿವನನ್ನ ಪಡಿಬೇಕು ಅಂದ್ರೆ ಯೋಗವನ್ನ ಪಡ್ಕೊಳ್ಬೇಕು, ತಪಸ್ಸನ್ನ ಆಚರಿಸ್ಬೇಕು ಅಂತ ಹೇಳಿ ಹೋಗಿ ಕಠಿಣವಾದ ತಪಸ್ಸನ್ನ ಆಚರಣೆ ಮಾಡ್ತಾರೆ.
ಆಕೆ ಎಲ್ಲ ಒಂದು ತೊಂದರೆಗಳನ್ನ ಅನುಭವಿಸುತ್ತಾ ಬರೀ ನೆಲದ ಮೇಲೆ ಮಲಗ್ತಾ ಸಾತ್ವಿಕ ಆಹಾರವನ್ನ ತಗೊಳ್ತಾ, ಅಂದ್ರೆ ಹಣ್ಣು ಹಾಲನ್ನ ತಗೊಳ್ತಾ, ಕಡೆಗೆ ಅದನ್ನು ಬಿಟ್ಟು ಎಲೆಗಳನ್ನ ಸೇವಿಸ್ತಾಳೆ. ಅದಕ್ಕೆ ಆಕೆಗೆ ಅಪರ್ಣ ಅನ್ನೋ ಹೆಸರು ಬರುತ್ತೆ. ಕಡೆಗೆ ಬರೀ ಶ್ವಾಸದಲ್ಲಿ ಆಕೆ ಧ್ಯಾನವನ್ನ ಮಾಡ್ತಾ ಇರ್ತಾಳೆ. ನಂತರ ಕುಂಭಕವನ್ನ ಮಾಡಿ ಕಠಿಣವಾದ ತಪಸ್ಸನ್ನ ಮಾಡ್ತಾಳೆ. ಮಳೆ ಬರ್ತಾ ಇದ್ರು ಒಂಟಿ ಕಾಲಲ್ಲಿ ನಿಂತು ತಪಸ್ಸನ್ನ ಮಾಡ್ತಾಳೆ. ಚಳಿಯಲ್ಲಿ ಹಿಮದಲ್ಲಿ ಕೂತು ತಪಸ್ಸನ್ನ ಮಾಡ್ತಾಳೆ. ಹಾಗೆ ಸುತ್ತ ಬೆಂಕಿಯನ್ನ ಹಾಕೊಂಡು ಅಗ್ನಿಯ ಮಧ್ಯದಲ್ಲಿ ಪಂಚಾಗ್ನಿ ಅನ್ನೋ ಒಂದು ಅಗ್ನಿಯಲ್ಲಿ ಆಕೆ ಮೇಲೆ ಸೂರ್ಯನ ಬೆಳಕು ಮಧ್ಯದಲ್ಲಿ ಆಕೆ ಕೂತು ಸುತ್ತ ನಾಲ್ಕು ಕಡೆಯು ಅಗ್ನಿಯನ್ನ ಪ್ರಜ್ವಲಿಸಿ ತಪಸ್ಸನ್ನ ಆಚರಣೆ ಮಾಡ್ತಕ್ಕಂಥದ್ದು. ಇಷ್ಟು ಕಠಿಣವಾದ ತಪಸ್ಸನ್ನ ಮಾಡಿದ್ರು ಸಹ ಶಿವ ಬರೋದೇ ಇಲ್ಲ ಅಂತ ಘೋರಾತಿ ಘೋರ ತಪಸ್ಸನ್ನ ಆಕೆ ಮಾಡ್ತಾ ಇರ್ತಾಳೆ. ಯೋಗಿಗಳು ದೇವಾನ ದೇವತೆಗಳು ನೋಡಿ ಶಿವನನ್ನ ಪ್ರಾರ್ಥನೆ ಮಾಡ್ತಾರೆ, ಇನ್ನು ಆಕೆಯನ್ನ ಪರೀಕ್ಷೆ ಮಾಡೋದು ಬೇಡ, ಆಕೆಯನ್ನ ಒಲಿಸ್ಕೊಂಡು ಮದುವೆ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ. ಆಗ ಶಿವ ಅಲ್ಲಿಗೂ ಬಿಡದೆ ಆಕೆಯನ್ನ ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ವೃದ್ಧನ ವೇಷದಲ್ಲಿ ಬಂದು ಆಕೆಯ ಮುಂದೆ ನಿಂತು, ಶಿವನನ್ನ ಒಲಿಸ್ಕೊಳ್ಳೋದ್ರಿಂದ ಮದುವೆ ಮಾಡ್ಕೊಳ್ಳೋದ್ರಿಂದ ಯಾವ ಸುಖವನ್ನು ಕಾಣೋದಿಲ್ಲ, ಆತ ಬೈರಾಗಿ ಸ್ಮಶಾನವಾಸಿ, ಮೈಯೆಲ್ಲ ಬೂದಿ ಇರ್ತಕ್ಕಂಥದ್ದು, ಹಾವನ್ನ ಧರಿಸ್ಕೊಂಡಿರ್ತಕ್ಕಂಥದ್ದು, ಹಾಗೆ ಪ್ರೇತಾತ್ಮಗಳ ಜೊತೆ ರುಂಡ ಮುಂಡಗಳ ಜೊತೆ ಇರ್ತಕ್ಕಂಥದ್ದು, ಯಾವುದಕ್ಕೂ ಸರಿ ಹೊಂದಲ್ಲ, ವಿಷ್ಣುವನ್ನ ಮದುವೆ ಮಾಡ್ಕೊಳ್ಬೇಕು ಶಿವನನ್ನ ಬಿಟ್ಟು ಅಂತ ಹೇಳಿ ಪರೀಕ್ಷೆ ಮಾಡಿದಾಗ ಪಾರ್ವತಿ ದೇವಿ ಕೋಪದಿಂದ ಇಂತಹ ಮಾತುಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿ ಬಿರಬಿರನ ನಡೆದು ಹೋದಾಗ ಶಿವನು ಬಂದು ಕೈಯನ್ನು ಹಿಡಿದು ತನ್ನ ಪ್ರತ್ಯಕ್ಷ ರೂಪವನ್ನ ತೋರಿಸ್ತಕ್ಕಂಥ. ಹಾಗಾಗಿ ಇಂಥ ಘೋರ ತಪಸ್ಸನ್ನ ಮಾಡಿ ಛಲದಿಂದ ಶಿವನನ್ನ ಒರೆಸ್ಕೊಳ್ತಕ್ಕಂಥದ್ದು ಬ್ರಹ್ಮಚಾರಿಣಿಯ ಒಂದು ಮೌಲ್ಯಯುತವಾದ ಒಂದು ಪಾಠ ನಮ್ಮೆಲ್ಲರಿಗೂ ಸಹ. ಹಾಗೆ ನಮ್ಮ ಜೀವನದಲ್ಲಿ ಸ್ವಲ್ಪ ಸ್ವಲ್ಪದಕ್ಕೂ ಯೋಚನೆ ಮಾಡಿ ಬೇಜಾರು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಆತುರದಿಂದ ನಿರ್ಧಾರಗಳನ್ನ ತಗೊಂಡು ಜೀವನದಲ್ಲಿ ಏನೋ ಕಳ್ಕೊಂಡ್ಬಿಟ್ಟಿದೀವಿ, ಏನೋ ಇಲ್ಲ, ಇನ್ನು ಇಲ್ಲಿಗೆ ಮುಗಿದೋಯ್ತು ಅಂತ ಅನ್ನೋರೆಲ್ಲರೂ ಸಹ ವಿದ್ಯಾರ್ಥಿ ಜೀವನದಲ್ಲಿರ್ಬೋದು, ತನ್ನ ಕೆರಿಯನ್ನ ರೂಪಿಸ್ಕೊಳ್ಬೇಕು ಅಂತ ಅನ್ನೋರು, ಮುಂದೆ ನನ್ನ ಜೀವನ ಏನು ಅಂತ ಪ್ರಶ್ನೆ ಮಾಡೋರು, ತಾನು ಹೇಗೆ ಬದುಕ್ಬೇಕು ಅಂತ ಅನ್ಕೊಂಡಿರ್ತೀವೋ ಅದನ್ನ ಗುರಿಯನ್ನ ಸಾಧಿಸ್ಕೊಳ್ಳೋದಕ್ಕೋಸ್ಕರ ಈ ಬ್ರಹ್ಮಚಾರಿಣಿ ಸ್ವರೂಪದಲ್ಲಿ ದುರ್ಗಾದೇವಿಯನ್ನ ಎರಡನೇ ದಿನ ಆಚರಣೆ ಮಾಡ್ಕೊಳ್ಬೇಕು, ಆರಾಧನೆ ಮಾಡ್ಕೊಳ್ಬೇಕು. ಆ ತಾಯಿ ಕಠಿಣವಾದ ಉಪವಾಸ ವ್ರತಗಳನ್ನ ಮಾಡ್ಕೊಳ್ತಾಳೆ. ಇಲ್ಲಿ ಯಾರೆಲ್ಲ ಆ ನಿಟ್ಟಿನಲ್ಲಿ ನಾವು ಮುಂದಕ್ಕೆ ಹೋಗ್ಬೇಕು, ನಮ್ಗೆ ನಿರ್ಧಾರ ತಗೊಳ್ಬೇಕು, ನಮ್ಮ ಮನಸ್ಸು ಚಂಚಲವಾಗ್ಬಾರ್ದು, ಯಾವ ಅಡೆತಡೆಗಳು ಬಂದ್ರು ನಾವು ಮುನ್ನುಗ್ಗಿ ಹೋಗ್ಬೇಕು, ನಾವು ತಗೊಂಡಂತ ನಿರ್ಧಾರ ಗುರಿ ಮುಟ್ಟುವವರೆಗೂ ನಾವು ಮುಂದೆ ಸಾಗಬೇಕು, ಗುರಿಯನ್ನ ತಲುಪಬೇಕು. ಅಂತಹ ಮಾನಸಿಕ ಸ್ಥಿತಿ, ಮನೋಧೈರ್ಯ ನಮಗೆ ಬರಬೇಕು, ಮನೋಬಲ ಜಾಸ್ತಿ ಆಗ್ಬೇಕು, ಆತ್ಮವಿಶ್ವಾಸ ಜಾಸ್ತಿ ಆಗಬೇಕು, ಹಿಡಿದ ಕಾರ್ಯವನ್ನು ಮುಗಿಯೋವರೆಗೂ ಬಿಡಬಾರ್ದು ಅಂತ ಹೇಳೋರೆಲ್ಲರೂ ಸಹ ಯಾ ದೇವಿ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೆ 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 ನಮೋ ನಮಃ ಅಂತನೂ, ಓಂ ಭ್ರಾಂ ಭ್ರೀಂ ಭ್ರೂಂ ಬ್ರಹ್ಮಚಾರಿಣಿ ನಮಃ ಅಂತ ಹೇಳಿ ನಾವು ನಾಮವನ್ನ ಜಪ ಮಾಡ್ತಾ ಆಕೆಯ ಕಥೆಯನ್ನ ಕೇಳಿಸ್ಕೊಂಡು ಆಕೆಯ ಅನುಗ್ರಹವನ್ನ ಪಡ್ಕೊಳ್ಬೇಕು. ಜೊತೆಗೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಆಕೆಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಜಾತಕದಲ್ಲಿ ಮಂಗಳ ಗ್ರಹ ಯಾರಿಗೆಲ್ಲ ದುರ್ಬಲವಾಗಿರುತ್ತೋ, ದುಷ್ಪರಿಣಾಮಗಳು ಉಂಟಾಗ್ತಾ ಇರ್ತೋ ಅವರ ಜೀವನದಲ್ಲಿ, ಅಂತವರೆಲ್ಲರೂ ಸಹ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ವಿದ್ಯಾರ್ಥಿಗಳಿರಬಹುದು, ಯಾವ್ದಾದ್ರು ಒಂದು ಪರೀಕ್ಷೆಯನ್ನ ಎದುರಿಸ್ತಾ ಇರ್ತಕ್ಕಂತಹ ಒಳ್ಳೆಯ ಅಂಕಗಳು ಬರಬೇಕು, ಜೀವನದಲ್ಲಿ ಮುನ್ನುಗ್ಗಬೇಕು, ತಮ್ಮ ಒಂದು ಜೀವನದ ಗುರಿಯನ್ನ ಸಾಧಿಸ್ಬೇಕು ಅನ್ನೋರೆಲ್ಲರೂ ಸಹ ಬ್ರಹ್ಮಚಾರಿಣಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಆಕೆ ಆಶೀರ್ವಾದ ಎಲ್ಲರಿಗೂ ಸಿಗ್ಲಿ. ಅಂತಹ ಮನೋಬಲ ಸ್ಥೈರ್ಯ ಎಲ್ಲರಿಗೂ ಬರ್ಲಿ.